ನಮಸ್ಕಾರ, ಇವತ್ತಿನ ನಮ್ಮ ಈ ಕಥೆಗೆ ಸ್ವಾಗತ. ಒಂದು ಸಣ್ಣ ವಿಷಯ ಅಂದ್ರೆ ಕೇವಲ ₹20 ಒಂದು ಇಡೀ ಕುಟುಂಬದ ಬದುಕನ್ನೇ ಹೇಗೆ ಬದಲಾಯಿಸಬಹುದು ಅಂತ ಯೋಚನೆ ಮಾಡಿದ್ದೀರಾ? ಇವತ್ತು ನಾವು ಅಂಥದ್ದೇ ಒಂದು ಕಥೆಯನ್ನ ನೋಡೋಣ. ಬನ್ನಿ ಶುರು ಮಾಡೋಣ.
ಸರಿ, ನಮ್ಮ ಕಥೆಯ ಹೀರೋ ಹೆಸರು ರಾಜು. ಒಬ್ಬ ಸಾಮಾನ್ಯ ಯುವಕ. ಪ್ರತಿದಿನ ಬೈಕ್ ಏರಿ ಕೆಲ್ಸಕ್ಕೆ ಹೋಗ್ತಾನೆ. ಅವನ ಮೇಲೆ ಇಡೀ ಮನೆಯ ಜವಾಬ್ದಾರಿ ಇದೆ. ಅಂದ್ರೆ ಅವನ ಅಮ್ಮ, ಹೆಂಡತಿ, ಆಮೇಲೆ ಒಬ್ಬ ಪುಟ್ಟ ಮಗ. ಇವರೆಲ್ಲರನ್ನ ಅವನೇ ನೋಡ್ಕೋಬೇಕು. ಅವರ ಖುಷಿಗೋಸ್ಕರ ಎಂಥ ಕಷ್ಟ ಬಂದ್ರೂ ಎದುರ್ಸೋಕ್ ರೆಡಿ ಇರ್ತಾನೆ.
ಹೀಗೆ ಒಂದಿನ ರಾಜು ತನ್ನ ಊರಲ್ಲಿರೋ ಒಂದು CSP ಅಂದ್ರೆ ಕಸ್ಟಮರ್ ಸರ್ವಿಸ್ ಪಾಯಿಂಟ್ ಅಂತಾರಲ್ಲ, ಆ ಕೇಂದ್ರದ ಹತ್ರ ನಿಂತಿರ್ತಾನೆ. ಆಗ ಅವನ ಕಣ್ಣಿಗೆ ಒಂದು ಬೋರ್ಡ್ ಬೀಳುತ್ತೆ. ಅದರಲ್ಲಿ ದಪ್ಪ ಅಕ್ಷರದಲ್ಲಿ ಬರ್ದಿದೆ, ಪ್ರಧಾನಮಂತ್ರಿ ಸುರಕ್ಷಾ ಬೀಮಾ ಯೋಜನೆ. ವರ್ಷಕ್ಕೆ ಪ್ರೀಮಿಯಂ ಎಷ್ಟು ಗೊತ್ತಾ? ಕೇವಲ ₹20. ಆದ್ರೆ ಅಪಘಾತ ವಿಮೆ ಬರೋಬ್ಬರಿ ₹2 ಲಕ್ಷ. ಇದನ್ನ ಓದಿದ ತಕ್ಷಣ ಅವನಿಗೆ ಇದೇನಿದು ನಿಜನೋ ಅಂತ ಅನ್ಸ್ಬಿಡುತ್ತೆ.
ಅವನ ತಲೆಯಲ್ಲಿ ಬಂದಿದ್ದೇ ಈ ಪ್ರಶ್ನೆ. ನೋಡಿ, ಎಷ್ಟು ಸಹಜ ಅಲ್ವಾ? ಯಾರಿಗಾದ್ರೂ ಇದೇ ಡೌಟ್ ಬರುತ್ತೆ. ಅವನು ನೇರವಾಗಿ ಅಲ್ಲಿದ್ದ ಏಜೆಂಟ್ ಹತ್ರ ಹೋಗಿ ಸ್ವಲ್ಪ ವ್ಯಂಗ್ಯದಿಂದನೇ ಕೇಳ್ತಾನೆ, ಅಣ್ಣ, ₹20ಗೆ ಈಗ ಒಂದು ಟೀ ಬಿಸ್ಕಟು ಸರಿಯಾಗಿ ಬರಲ್ಲ, ಅಂಥದ್ರಲ್ಲಿ ಇದಕ್ಕೆ ಯಾವ ವಿಮೆ ಕೊಡ್ತೀರಾ? ನೋಡಿ, ಈ ಒಂದು ಪ್ರಶ್ನೆ ಇದೆಯಲ್ಲ, ಇದೇ ನಮ್ಮ ಇಡೀ ಕಥೆಯ ತಿರುಳು.
ರಾಜು ಇಷ್ಟು ಅನುಮಾನದಿಂದ ಕೇಳಿದ್ರೂ ಆ CSP ಏಜೆಂಟ್ಗೆ ಸ್ವಲ್ಪನೂ ಕೋಪ ಬರಲಿಲ್ಲ. ಬದಲಾಗಿ ಅವರ ಮುಖದಲ್ಲಿ ಒಂದು ಸಣ್ಣ ನಗು. ತುಂಬಾ ಶಾಂತವಾಗಿ ಉತ್ತರ ಕೊಡೋಕೆ ಶುರು ಮಾಡ್ತಾರೆ. ಏಜೆಂಟ್ ವಿವರಿಸ್ತಾರೆ, ಹೌದಪ್ಪ, ಕೇಳೋ ಕಡಿಮೆನೇ ಅನ್ಸುತ್ತೆ, ಆದ್ರೆ ಇದು ಸರ್ಕಾರದ ಯೋಜನೆ, ಸುಮ್ಮನೆ ಯಾರೋ ಮಾಡಿದ್ದಲ್ಲ. ಇದರ ಪೂರ್ತಿ ಹೆಸರು ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆ, ಅಂದ್ರೆ PMSBY. ನೋಡಿ, ಇದು ಸರ್ಕಾರದ ಯೋಜನೆ ಅಂತ ಗೊತ್ತಾದ ತಕ್ಷಣ ವಿಷಯಕ್ಕೆ ಒಂದು ಗಂಭೀರತೆ ಬರುತ್ತೆ ಅಲ್ವಾ? ಹೌದು, ಸರಿಯಾಗಿ ಕೇಳಿಸ್ಕೊಂಡ್ರಿ. ವರ್ಷಕ್ಕೆ ಕಟ್ಟಬೇಕಾಗಿರೋ ಪ್ರೀಮಿಯಂ ಬರೀ ₹20. ಏಜೆಂಟ್ ಇದನ್ನೇ ಒತ್ತಿ ಹೇಳ್ತಾರೆ, ಒಂದು ಕಪ್ ಚಹಾ ಕುಡ್ದಷ್ಟು ಖರ್ಚಷ್ಟೇ. ನಿಜವಾಗ್ಲೂ ನಂಬೋಕೆ ಕಷ್ಟ ಆಗುವಷ್ಟು ಸಣ್ಣ ಮೊತ್ತ ಇದು.
ಆದ್ರೆ ಆ 20 ರೂಪಾಯಿಗೆ ಸಿಗುವ ಭದ್ರತೆ ಎಷ್ಟಿದೆ ಗೊತ್ತಾ? ₹2 ಲಕ್ಷ. ಯೋಚನೆ ಮಾಡಿ, ಕೇವಲ 20 ರೂಪಾಯಿ ಎಲ್ಲಿ, ₹2 ಲಕ್ಷ ಎಲ್ಲಿ? ಆ ಸಣ್ಣ ಹೂಡಿಕೆಯ ಮೌಲ್ಯ ಎಷ್ಟೊಂದು ಪಟ್ಟು ಜಾಸ್ತಿ ಆಯಿತು ನೋಡಿ. ಇದೇ ಅಲ್ವಾ ಅದ್ಭುತ ಅಂದ್ರೆ?
ಸರಿ, ಇಲ್ಲಿಯವರೆಗೂ ಬರೀ ಹಣ, ಅಂಕಿಅಂಶಗಳ ಬಗ್ಗೆ ಮಾತಾಡಿದ್ರು. ಈಗ ಆ ಏಜೆಂಟ್ ಸಂಭಾಷಣೆಯನ್ನ ರಾಜುವಿನ ವೈಯಕ್ತಿಕ ಜೀವನದ ಕಡೆಗೆ ನಿಧಾನವಾಗಿ ತಗೊಂಡು ಹೋಗ್ತಾರೆ. ಅವರ ಒಂದೊಂದು ಮಾತು ಕೂಡ ರಾಜುವಿನ ಮನಸ್ಸಿನ ಆಳಕ್ಕೆ ಇಳಿಯುತ್ತೆ.
ಏಜೆಂಟು ತುಂಬಾನೇ ನಿಧಾನವಾಗಿ ಆದ್ರೆ ಸ್ಪಷ್ಟವಾಗಿ ಹೇಳ್ತಾರೆ, ರಾಜು, ನೀನು ಪ್ರತಿದಿನ ಬೈಕ್ ಓಡಿಸ್ತೀಯಾ ಅಲ್ವಾ? ಅಪಘಾತ ಅನ್ನೋದು ಯಾರಿಗೂ ಹೇಳಿ ಕೇಳಿ ಬರೋದಿಲ್ಲ. ಅಬ್ಬಾ, ಈ ಒಂದೇ ಒಂದು ವಾಕ್ಯ ಸಾಕು. ಅದುವರೆಗೂ ಬರೀ ಪಾಲಿಸಿ ಆಗಿದ್ದಿದ್ದು ತಕ್ಷಣಕ್ಕೆ ಒಂದು ವೈಯಕ್ತಿಕ ರಕ್ಷಣೆ ಅನ್ನೋ ಭಾವನೆ ಮೂಡಿಸ್ಬಿಡುತ್ತೆ.
ಏಜೆಂಟ್ ಹೇಳಿದ ಮಾತು ಕೇಳಿ ರಾಜು ಒಂದು ಕ್ಷಣ ಸ್ತಬ್ಧನಾಗ್ಬಿಡ್ತಾನೆ. ಅವನ ತಲೆಯಲ್ಲಿ ಒಂದೇ ಯೋಚನೆ, ಒಂದು ವೇಳೆ ನನಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನನ್ನ ಮಗನ ಗತಿ ಏನು? ನೋಡಿ, ಈ ಪ್ರಶ್ನೆ ಅವನಲ್ಲಿದ್ದ ವ್ಯಂಗ್ಯವನ್ನೆಲ್ಲ ಮಾಯ ಮಾಡಿ ಅವನ ಜವಾಬ್ದಾರಿಯನ್ನ ನೆನಪಿಸುತ್ತೆ. ಸರಿಯಾಗಿ ಇಲ್ಲೇ ಅವನ ನಿರ್ಧಾರ ಪೂರ್ತಿಯಾಗಿ ಬದಲಾಗೋದು.
ರಾಜು ಈಗ ಮಾನಸಿಕವಾಗಿ ರೆಡಿಯಾಗಿದ್ದಾನೆ. ಹಾಗಾಗಿ ಏಜೆಂಟಿಗ ಈ ಯೋಜನೆಯ ಇನ್ನುಳಿದ ವಿವರಗಳನ್ನ ಮತ್ತೆ ಇದಕ್ಕೆ ಸೇರೋದು ಎಷ್ಟು ಸುಲಭ ಅನ್ನೋದನ್ನ ವಿವರಿಸೋಕೆ ಶುರು ಮಾಡ್ತಾರೆ.
ನೋಡಿ, ಈ ಯೋಜನೆಯ ಮುಖ್ಯ ಅಂಶಗಳು ತುಂಬಾನೇ ಸರಳ. ಮೊದಲನೇದಾಗಿ, 18ರಿಂದ 70 ವರ್ಷದೊಳಗಿನ ಯಾರು ಬೇಕಾದರೂ ಇದಕ್ಕೆ ಸೇರ್ಬೋದು. ಎರಡನೇದು, ವಾರ್ಷಿಕ ಪ್ರೀಮಿಯಂ ನಾವಾಗಲೇ ಹೇಳಿದ ಹಾಗೆ ಕೇವಲ ₹20. ಇನ್ನು ಒಂದು ವೇಳೆ ಅಪಘಾತದಿಂದ ಸಾವು ಸಂಭವಿಸಿದ್ರೆ ಅಥವಾ ಶಾಶ್ವತವಾಗಿ ಅಂಗವಿಕಲತೆ ಉಂಟಾದ್ರೆ ಅವರ ಕುಟುಂಬಕ್ಕೆ ₹2 ಲಕ್ಷ ಸಿಗುತ್ತೆ. Simple and clear. ಇದಕ್ಕೆ ಸೇರೋ ಪ್ರಾಸೆಸ್ ಕೂಡ ಅಷ್ಟೇ ಸುಲಭ. ಏನಿಲ್ಲ, ಹತ್ತಿರದ ಬ್ಯಾಂಕ್ ಅಥವಾ CSP ಕೇಂದ್ರಕ್ಕೆ ಹೋಗ್ಬೇಕು. ಅಲ್ಲಿ ತಮ್ಮ ಬ್ಯಾಂಕ್ ಅಕೌಂಟ್ಗೆ ಈ ಸ್ಕೀಮ್ ಲಿಂಕ್ ಮಾಡಿಸ್ಬೇಕು. ಆಮೇಲೆ ಪ್ರತಿ ವರ್ಷ ₹20 ಆಟೋಮ್ಯಾಟಿಕ್ ಆಗಿ ಕಟ್ ಆಗಕ್ಕೆ ಒಂದು ಪರ್ಮಿಷನ್ ಕೊಡಬೇಕು, ಅಷ್ಟೇ. ರಾಜು ಕೂಡ ಅಲ್ಲಿಂದಲ್ಲಿಗೆ ಒಂದು OTP ಹೇಳಿ ತಕ್ಷಣವೇ ಈ ಪ್ರಕ್ರಿಯೆಯನ್ನ ಮುಗಿಸ್ಬಿಡ್ತಾನೆ.
ಪ್ರಕ್ರಿಯೆ ಮುಗಿದ ತಕ್ಷಣ ರಾಜುವಿನ ಮೊಬೈಲ್ಗೆ ಒಂದು SMS ಬರುತ್ತೆ. ನಿಮ್ಮ PMSBY ಖಾತೆ ಯಶಸ್ವಿಯಾಗಿ ಸಕ್ರಿಯವಾಗಿದೆ. ಆ ಕ್ಷಣದಿಂದ ಅವನ ಕುಟುಂಬಕ್ಕೆ ಒಂದು ಹೊಸ ಧೈರ್ಯ, ಒಂದು ರಕ್ಷಣೆ ಸಿಕ್ಕಾಗಾಗತ್ತೆ.
ಸರಿ, ಈಗ ನಾವು ಕಥೆಯ ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ರಾಜು ತೆಗೆದುಕೊಂಡ ಈ ಸಣ್ಣ ನಿರ್ಧಾರ ಅವನ ಫ್ಯಾಮಿಲಿ ಮೇಲೆ ಅಷ್ಟೇ ಅಲ್ಲ, ಅವನ ಸುತ್ತಮುತ್ತಲಿನವರ ಮೇಲೆ ಹೇಗೆ ಪರಿಣಾಮ ಬೀರಿತು ಅಂತ ನೋಡೋಣ ಬನ್ನಿ. ಅವತ್ತು ಸಂಜೆ ಮನೆಗೆ ಹೋದ ರಾಜು ತನ್ನ ಹೆಂಡ್ತಿ ಹತ್ರ ತುಂಬಾ ನಿಧಾನವಾಗಿ ಹೇಳ್ತಾನೆ, ನೋಡು, ನಮ್ಗೆ ಈಗ ಒಂದು ಸುರಕ್ಷತೆ ಇದೆ. ಒಂದು ವೇಳೆ ಅಪಘಾತ ಆದ್ರೂ ನೀವೆಲ್ಲ ಒಂಟಿಯಾಗೋದಿಲ್ಲ. ಈ ಮಾತುಗಳಲ್ಲಿ ಬರೀ ಹಣ ಇರಲಿಲ್ಲ, ಅದಕ್ಕಿಂತ ಹೆಚ್ಚಾಗಿ ಒಂದು ಭರವಸೆ, ಒಂದು ಧೈರ್ಯ ಇತ್ತು. ಮರ್ದಿನ ಈ ಸುದ್ದಿ ಊರೆಲ್ಲ ಹರಡುತ್ತೆ. ಆಗ ಅಲ್ಲಿದ್ದ ಒಬ್ಬ ಹಿರಿಯರು ತಮಾಷೆಯಾಗಿ ಹೇಳ್ತಾರೆ, ಅಯ್ಯೋ, ನಾವು ತಿಂಗಳಿಗೆ ತಿನ್ನೋ ಪಾನ್ ಖರ್ಚು ಕೂಡ ಇದಕ್ಕಿಂತ ಜಾಸ್ತಿ ಆಗುತ್ತಪ್ಪ ಅಂತ. ಎಲ್ಲರೂ ಜೋರಾಗಿ ನಗ್ತಾರೆ. ಆದ್ರೆ ಆ ನಗುವಿನ ಜೊತೆಗೆ ಆ ಮಾತಿನ ಹಿಂದಿನ ಸತ್ಯ ಎಲ್ರಿಗೂ ಅರ್ಥ ಆಗತ್ತೆ. ಒಬ್ಬೊಬ್ಬರಾಗಿ ಆ ಯೋಜನೆಗೆ ಸೇರೋಕೆ ಶುರು ಮಾಡ್ತಾರೆ. ಹಾಗಾದ್ರೆ ಈ ಇಡೀ ಕಥೆಯಿಂದ ನಮಗೆ ಸಿಗುವ ಸಂದೇಶ ಏನು? ಈ ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆ ಅನ್ನೋದು ಕೇವಲ ಒಂದು ಇನ್ಶೂರೆನ್ಸ್ ಪಾಲಿಸಿ ಅಲ್ಲ. ಇದು ಕೆಟ್ಟದ್ದೇನಾದ್ರೂ ಆಗೋಕ್ ಮುಂಚೆ ನಾವು ತೆಗೆದುಕೊಳ್ಳುವ ಒಂದು ರಕ್ಷಣಾ ಕವಚ. ಯೋಚನೆ ಮಾಡಿ, ಕೇವಲ ₹20ಗಳಲ್ಲಿ ನಮ್ಮ ಪ್ರೀತಿಪಾತ್ರರಿಗೆ ಎಂಥ ದೊಡ್ಡ ಆರ್ಥಿಕ ಭದ್ರತೆಯನ್ನು ಕೊಡ್ಬೋದು. ಇದು ಖರ್ಚಂದು ಖಂಡಿತ ಅಲ್ಲ, ಬದಲಿಗೆ ನಮ್ಮವರ ಮೇಲಿರುವ ಪ್ರೀತಿ ಮತ್ತು ಜವಾಬ್ದಾರಿಯ ಒಂದು ಸಂಕೇತ.